ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರ ಘೋಷಣೆ ಮಾಡಿತ್ತು ಚುನಾವಣೆ ಮುನ್ನೆ ಮುನ್ನ ಐದು ಗ್ಯಾರಂಟಿಗಳನ್ನ. ಸೊ ಆ ಐದು ಗ್ಯಾರಂಟಿಗಳ ಪೈಕಿ ಒಂದು ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ ಸ್ಟಾರ್ಟಿಂಗ್ ಇಂದಾನು ಕೂಡ ಇಲ್ಲಿಯವರೆಗೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾನೆ ಬರ್ತಾ ಇದ್ದಾರೆ. ಸೊ congress ಘೋಷಣೆ ಮಾಡಿದ್ದು ಒಂದು ಯುವ ನಿಧಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಆ ನಂತರ ವಿದ್ಯುತ್ ಅಂದ್ರೆ ಗೃಹ ಜ್ಯೋತಿ. ಸೊ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಶಕ್ತಿ ಯೋಜನೆ. ಸೊ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್. ಸೊ ಈ ಫ್ರೀ ಬಸ್ ಅಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ಫ್ರೀ ಆಗಿ ಓಡಾಡಬಹುದು, ನೀವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡಬಹುದು ಅಂತ ಹೇಳಿದ್ರು. ಸೊ ಈಗ ಈ ಸರ್ಕಾರದ ಬಗ್ಗೆ, ಈ ಒಂದು ಯೋಜನೆಯ ಬಗ್ಗೆ ಎಲ್ರಿಗೂ ಕೂಡ ಹಲವಾರು ತರಾಟೆಗಳು ಅಂದ್ರೆ ಹಲವಾರು ತೊಂದರೆಗಳು ಉಂಟಾಗ್ತಾ ಇವೆ. ಒಂದು ಬಸ್ ಹತ್ಲಿಕ್ಕೆ ಹಿರಿಯರಾಗಿರ್ಬೋದು, ಕಿರಿಯರಿಗಾಗಿರ್ಬಹುದು, ಮಕ್ಕಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ತುಂಬಾನೇ ತೊಂದರೆ ಆಗ್ತಾ ಇತ್ತು. ಇದೆಲ್ಲದರ ಮಧ್ಯೆ ಹೈಕೋರ್ಟ್ಗೆ ಕಾನೂನು ವಿದ್ಯಾರ್ಥಿಗಳು ಮನವಿಯನ್ನ ಕೂಡ ಸಲ್ಲಿಸಿದ್ರು. ಸೊ ಈ ಮನವಿ ಈಗ ಏನಾಯ್ತು, ಮತ್ತೆ ಈ ಶಕ್ತಿ ಯೋಜನೆಯನ್ನ ಬಂದ್ ಮಾಡ್ತಾರ? ಹೈಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಗೂ ಕೂಡ ಶಕ್ತಿ ಯೋಜನೆ ಬಂದ್ ಮಾಡ್ಬೇಕು, ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾಕ್ ತಡ, ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ ಸರ್ಕಾರ ಈಗ ಲೋಕಸಭಾ ಚುನಾವಣೆಯಲ್ಲಿ ಸೋತೋಯ್ತು. ಸೊ ಅದರಿಂದ ಏನ್ ಮಾಡಿದ್ರು ಎಲ್ಲರೂ ಕೂಡ, ಒಂದು ನಾಯಕರೇ, ಒಂದು congress ನಾಯಕರೇ ಏನ್ ಮಾಡಿದ್ರು ಅಂದ್ರೆ ಎಲ್ಲಾ ರೀತಿಯಾಗಿ ಮಾತಾಡ್ತಾ ಇದ್ರು, ನೀವು ಒಂದು ಯೋಜನೆಯನ್ನ ಬಂದ್ ಮಾಡ್ರಿ, ನಮ್ಗೆ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಮಾಡಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. bjp ನಾಯಕರು ಎಷ್ಟೋ ಜನರು ರಾಜೀನಾಮೆ ಕೂಡ ಕೊಟ್ರು, ಆದ್ರೂ ಕೂಡ ಸರ್ಕಾರ ಜಗ್ಗಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ಆದ್ರೆ ಇದೆಲ್ಲದರ ಮಧ್ಯೆ ಹೈಕೋರ್ಟ್ಗೆ ಕಾನೂನು ವಿದ್ಯಾರ್ಥಿಗಳು ಯಾಕಪ್ಪ ಅಂದ್ರೆ ಈ ಫ್ರೀ ಬಸ್ ಶುರುವಾಗಿದಾಗಿನಿಂದ ಎಷ್ಟೋ ಜನರು ಸತ್ತೋಗಿದ್ದಾರೆ, ಎಷ್ಟೋ ಮಕ್ಕಳದ್ದು ತೊಂದರೆ ಆಗಿದೆ, ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಕರೆಕ್ಟ್ ಟೈಮ್ಗೆ ಹೋಗಕ್ಕಾಗಿಲ್ಲ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಹಾಳಾಗಿದೆ. ಅಷ್ಟೇ ಅಲ್ಲ, ಕರೆಕ್ಟ್ ಟೈಮ್ಗೆ ಕ್ಲಾಸ್ಗಳಿಗೆ ಅಟೆಂಡ್ ಆಗಕ್ಕಾಗ್ತಾ ಇಲ್ಲ. ಸೊ ಇಷ್ಟೊಂದು ತೊಂದರೆಗಳು ಈ ಶಕ್ತಿ ಯೋಜನೆಯಿಂದ ಶುರುವಾಗ್ತಾ ಇದೆ. ಶುರು ಆಗ್ತಾ ಇದೆ ಅನ್ನೋಕ್ಕಿಂತ ಶುರು ಆಗ್ಬಿಟ್ಟಿದೆ. ಸೊ ಒಂದು ವರ್ಷದಿಂದ ಇದು ನಡೀತಾ ಇದೆ. ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಕಾರಣಕ್ಕೂ ಒಳ್ಳೇದಂತೂ ಆಗಿಲ್ಲ ಈ ಬ ಶಕ್ತಿ ಯೋಜನೆಯಿಂದ. ಎಲ್ಲಿ ನೋಡಿದ್ರು ಅಲ್ಲಿ ಬಿದ್ರು, ಅಷ್ಟು ರಶ್ ಆಯ್ತು, ಇಷ್ಟು ರಶ್ ಆಯ್ತು ಅಂತ ಹಳ್ಳಿ ಕಡೆ ಅಂತೂ ಹೋಗಕ್ ಆಗ್ತಾ ಇಲ್ಲ ಮಕ್ಕಳು ಸ್ಕೂಲ್ಗೆ, ಮತ್ತು ಹಿರಿಯರು ಯಾವುದೇ ಒಂದು ಊರಿಗೆ ಹೋಗಕ್ ಆಗ್ತಾ ಇಲ್ಲ, ಇಷ್ಟೊಂದು ತೊಂದರೆ ಆಗ್ತಾ ಇದೆ. ಅದೇ ರೀತಿ ಒಂದು ಫ್ರೀ ಬಸ್ ಇದೆ ಅಂತ ಒಂದಿಷ್ಟಿಷ್ಟು ಲಗೇಜ್ಗಳನ್ನ ಮಹಿಳೆಯರು ಎತ್ಕೊಂಡು ಹೋಗ್ತಾರೆ. ಒಂದು ಅವ್ರಿಗಿಂತ ಅವರು ಲಗೇಜ್ಗಳೇ ಅಷ್ಟೊಂದು ಜಾಸ್ತಿ ಆಗ್ಬಿಟ್ಟಿದಾವೆ. ಸೊ ಇದೆಲ್ಲದರ ತೊಂದರೆ.
ಗಳನ್ನ ಗಮನಿಸಿದ ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಏನಪ್ಪಾ ಅಂದ್ರೆ, ನಮಗೆ ಫ್ರೀ ಬಸ್ ಕೊಟ್ಟಾಗಿನಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ, ಸ್ಕೂಲ್ಗೆ ಕಾಲೇಜ್ಗೆ ಕರೆಕ್ಟ್ ಟೈಮ್ಗೆ ಹೋಗಕ್ ಆಗ್ತಾ ಇಲ್ಲ, ಎಕ್ಸಾಮ್ ಬರೆಯಕ್ ಆಗ್ತಾ ಇಲ್ಲ, ಕರೆಕ್ಟ್ ಆಗಿ ಕ್ಲಾಸ್ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ, ಟೈಮ್ ಸರಿ ಹೋಗಕ್ ಆಗ್ತಾ ಇಲ್ಲ, ಅಟೆಂಡೆನ್ಸ್ ಶಾರ್ಟೇಜ್ ಆಗ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಹೈಕೋರ್ಟ್ಗೆ ಮನವಿ ಸಲ್ಲಿಸಿದ್ರು. ಸೊ ಈಗ ಹೈಕೋರ್ಟ್ ಏನಪ್ಪಾ ಅದಕ್ಕೂ ಉತ್ತರ ಕೊಡ್ತು ಹೈಕೋರ್ಟ್. ಮೊದಲು ಈ ರೀತಿ ಆಗ್ತಾ ಇರ್ಲಿಲ್ವಾ ಅಂತ ಒಂದು ಪ್ರಶ್ನೆಯನ್ನ ಮಾಡ್ತು ಹೈಕೋರ್ಟ್. ಸೊ ಅದಕ್ಕೆ ಯಾರೂ ಕೂಡ ಉತ್ತರ ಕೊಟ್ಟಿಲ್ಲ ಇನ್ನೂವರೆಗೂ. ಹೈಕೋರ್ಟ್ ಏನ್ ಮಾಡ್ತು, ನಾವು ಉಚಿತ ಫ್ರೀ ಬಸ್ ಬಿಡೋಕ್ಕಿಂತ ಮುಂಚೆ ಈ ತೊಂದರೆ ಇರ್ಲಿಲ್ವಾ ಅಂತ ಕೇಳ್ತು. ಸೊ ಅದಕ್ಕೆ ಈ ಕಾನೂನು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬಹುದು ಅಥವಾ ಇನ್ಯಾವುದೋ ಜನರಾಗಿರ್ಬೋದು, ಯಾರು ಕೂಡ ಒಂದು ಅವರಿಗೆ ರಿಟರ್ನ್ ಒಂದು ಅರ್ಜಿಯನ್ನ ಸಲ್ಲಿಸ್ಲಿಲ್ಲ. ಯಾವ ರೀತಿ ಒಂದು ಮೊದಲು ತೊಂದರೆ ಆಗ್ತಾ ಇತ್ತು ಅಥವಾ ಈಗ ತೊಂದರೆ ಹೆಚ್ಚಾಗಿದೆಯೋ ಯಾವ ರೀತಿ ಅಂತ ಒಂದು ಮನವಿಯನ್ನ ಕೂಡ ಸಲ್ಲಿಸ್ಲಿಲ್ಲ. ಸೊ ಅಷ್ಟಕ್ಕೆ ಏನ್ ಮಾಡ್ತಿ, ಈಗ ಹೈಕೋರ್ಟ್ ನಿಲ್ಲಿಸ್ಬಿಡ್ತು, ಯಾವುದೇ ಕಾರಣಕ್ಕೂ ಫ್ರೀ ಬಸ್ ಬಂದ್ ಆಗಲ್ಲ ಅಂತ ಅರ್ಜಿಯನ್ನ ವಜಾ ಮಾಡ್ಬಿಟ್ಟಿದೆ. ಸೊ ಯಾವುದೇ ಕಾರಣಕ್ಕೂ ಫ್ರೀ ಬಸ್ ಬಂದ್ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಕಾನೂನು ವಿದ್ಯಾರ್ಥಿಗಳು ಮತ್ತೆ ಬಿಡ್ಲಿಲ್ಲ, ಮುಂದುವರಿಸ್ತಾನೆ ಇದ್ದಾರೆ. ಪ್ರತಿಭಟನೆ ಅಂತೆ, ಅದು ಅಂತೆ, ಇದು ಅಂತೆ ಅಂತ ಮುಂದುವರಿಸ್ತಾನೆ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಜಗ್ತಾ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಫ್ರೀ ಯೋಜನೆಗಳನ್ನ ಬಂದ್ ಮಾಡಲ್ಲ ಅಂತ ಹೇಳಲ್ಲ ಹೇಳ್ತಿದ್ದಾರೆ. ಸೊ ಅದೇ ರೀತಿ ಹೈಕೋರ್ಟ್ ಕೂಡ ಒಂದು ತೀರ್ಪನ್ನ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ ಅಂತ. ಈ ಒಂದು ತೀರ್ಪು ಬಗ್ಗೆ ನೀವೇನ್ ಹೇಳ್ತೀರಾ? ಹೈಕೋರ್ಟ್ ಕೊಟ್ಟಿರೋದು ಸರಿನಾ, ಅಥವಾ ಕಾನೂನು ವಿದ್ಯಾರ್ಥಿಗಳು ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಮನವಿ ಮಾಡಿದ್ದು ಸರಿನಾ, ಅಥವಾ ಸರ್ಕಾರ ನಿಲ್ಸಲ್ಲ ಅಂತ ಹೇಳ್ತಿರೋದು ಸರಿನಾ? ನಿಮ್ಮ ಪ್ರಕಾರ ಯಾವುದು ಸರಿ? ಹಾಗೇನೆ ಫ್ರೀ ಬಸ್ ಬಂದ್ ಮಾಡ್ಬೇಕಾ ಬೇಡವಾ? ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೇನೆ ನೀವು ಕೂಡ ಯಾ ಫ್ರೀ ಬಸ್ ಅಲ್ಲಿ ಓಡಾಡಿರ್ತೀರಾ, ನಿಮಗೂ ಏನಾದ್ರೂ ಅನುಭವ ಆಗಿದ್ರೆ ಅದರ ಒಂದು ಕಾಮೆಂಟ್ ಅನ್ನ ಮಾಡಿ, ಯಾವ ರೀತಿ ಅನುಭವ ಆಯ್ತು ಅಂತ ಬೇರೆಯವ್ರಿಗೆ ಅರ್ಥ ಆಗುತ್ತೆ ವಿಡಿಯೋ ನೋಡೋರ್ಗೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನನ್ನ ಚಾನಲ್ ಅನ್ನ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.